ಹಲಸಿನ ಗುಜ್ಜಿಯನ್ನು ತಿನ್ನುವಂಥ ಕ್ರಮ ಸಂಕ್ರಾಂತಿ ಒಳಗೆ ನಮ್ಮದು. ಇವತ್ತು ಹನ್ನೆರಡಲ್ಲ. ಸೊ ಗೈಸ್ ನೋಡಿ, ಇದೇ ನಮ್ಮದು ದೊಡ್ಡಪ್ಪನ ಮನೆದು ಹಲಸಿನ ಮರ. ಇದಕ್ಕೆ ಎಷ್ಟು ವರ್ಷ ಆಯಿತು ಗೊತ್ತಾ? ಕೆಂಡದಲ್ಲಿ ಒಣಗೋದಕ್ಕೆ ಇಟ್ಬಿಟ್ಟಿನ, ಹಾಗಾಗಿ ನೋಡಿ ಕೆಂಡದಲ್ಲೇ ಚೆಂದಾಗಿ ಹುಡಿ ಹುಡಿ ಸುಕ್ಕ ತಯಾರಾಗಿದೆ. ಈಗ ನಮಗೆ ಊಟಕ್ಕೆ ಹಲಸಿನ ಗುಜ್ಜಿ ಸುಕ್ಕ ಸಿದ್ಧ. Super. Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂಡ್ರೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go. Okay friends, ಇವಾಗ ತಿಂಡಿಯಾಗಿದೆ. ಹಾಗೆ ತಿಂಡಿಯಾಗಿ ದಾದಾ ತೋಟಕ್ಕೆ ಹೋದರು, ನಾನು ಕೂಡ ಈಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಅಮ್ಮ ಮನೆಯಲ್ಲಿದ್ದಾರೆ. ಅಣ್ಣ ಬಂದು ರುಕ್ಮಿಣಕ್ಕನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಆಯಿತಾ. ಇಲ್ಲಿ ಅಂತಂದರೆ ಕುಂದಾಪುರ ವಿವೇಕ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಅಣ್ಣ. ಹಾಗೆ ರುಕ್ಮಿಣಕ್ಕನವರು ಪಾಪ ಅಲ್ವಾ, ಹಾಗೆ ಅವರಿಗೆ ಬೇಜಾರು ಮಾಡ್ಕೊಂಡಿದ್ದಾರೆ, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಅಣ್ಣ ಅಂದರೆ ಅವರಿಗೆ ಹಾಸ್ಪಿಟ್ಲ್ ಇದ್ರ ಬಗ್ಗೆ ಎಲ್ಲ ಅಷ್ಟೊಂದು ಗೊತ್ತಿಲ್ಲ ನೋಡಿ, ಹಾಗಾಗಿ ಅಣ್ಣ ಕರ್ಕೊಂಡು ಹೋಗಿದ್ದಾರೆ. ಇದೊಂದು ರುಕ್ಮಿಣಕ್ಕನವರಿಗೆ ನಮ್ಮಿಂದ ಚಿಕ್ಕ ಸಹಾಯ. ಹಾಗೆ ಫ್ರೆಂಡ್ಸ್, ಅಣ್ಣ ಬಂದ ನಂತರ ರುಕ್ಮಿಣಕ್ಕನವರಿಗೆ ಏನು ಹೇಳಿದ್ರು ಅಂತ ತಿಳಿಸ್ತೀನಿ ನಿಮಗೆ. ಮತ್ತು ಫ್ರೆಂಡ್ಸ್, ಇವಾಗ ನಾನು ತೋಟಕ್ಕೆ ಹೋಗಬೇಕು, ಕೊಟ್ಟಿಗೆ ಕೆಲಸ ಆಗಿಲ್ಲ, ಮಾಡಬೇಕು. ಹಾಗೆ ಅಣ್ಣ ಕೂಡ ಇಲ್ಲ ನೋಡಿ, ಹಾಗಾಗಿ ತೋಟದ ಕೆಲಸಕ್ಕೆ ನಾನು ಇವತ್ತು ಹೋಗಲೇಬೇಕಾಗಿದೆ. ಈಗ ತೋಟಕ್ಕೆ ಹೋಗಿ ಹಸಿ ಹುಲ್ಲನ್ನು ಮಾಡ್ಕೊಂಡು ಬರಬೇಕು. ಮತ್ತು ಇವತ್ತು ಬೆಳಗಿನ ತಿಂಡಿಗೆ ನಾನು ರೈಸ್ ಬಾತನ್ನು ಮಾಡಿದ್ದೀನಿ. ರೈಸ್ ಬಾತ್ ಅಂತ ನಮ್ಮದು ಇದು ಹಳ್ಳಿ ಸ್ಟೈಲ್ ಅಕ್ಕಿ ಕರ್ಸೋದು ಅಂತ ಹೇಳ್ತೀವಿ ಆಯಿತಾ. ಅದಕ್ಕೆ ಶುಂಠಿ ಹಾಕಿ, ಆಮೇಲೆ ಕಾಯಿ, ಸ್ವಲ್ಪ ಸಕ್ಕರೆ ಬೇಕಿದ್ರೆ ಸಕ್ಕರೆ ಹಾಕ್ಬೋದು, ಇಲ್ಲಾಂತಂದರೆ ಖಾರ ಕೂಡ ಮಾಡಿದ್ನು ತಿನ್ಬೋದು. ನಾವು ಸಕ್ಕರೆ ಹಾಕಿ ಮಾಡಿದ್ವಿ, ರುಚಿಯಾಗುತ್ತೆ. ಕೆಲವೊಂದೇನಂದರೆ ದೋಸೆ ಈ ಥರದ್ನೆಲ್ಲ ತಿಂದು ಬೇಜಾರು ಬರ್ತದೆ ನೋಡಿ, ಹಾಗೆ ಈ ಥರದ ಒಂದನ್ನು ಮಾಡ್ಕೊಂಡು ತಿನ್ಬೋದು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಈಗ ನಾವು ಕೆಲಸ ಶುರು ಮಾಡ್ತಾ ಇದ್ದೀವಿ. ಹಾಗೆ ಇವತ್ತಿನ ಬ್ಲಾಗಲ್ಲಿ ಏನೇನೆಲ್ಲ ಇರುತ್ತೆ ಅಂತ ಕೊನೆವರೆಗೂ ನೋಡಬೇಕು. ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತಿನ ಬ್ಲಾಗನ್ನು. ಬನ್ನಿ ಗೈಸ್.
ಓಕೆ ಫ್ರೆಂಡ್ಸ್, ಈಗ ಹಸಿ ಹುಲ್ಲನ್ನು ತಂದುಕೊಂಡು ಹಾಗೆ ಕೊಟ್ಟಿಗೆ ಕೆಲಸ ಮಾಡಿ ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟು ಸುಂದರಿ ಅವರಿಗೆಲ್ಲ ಕಚ್ಚಿಕೊಟ್ಟು ಹಾಗೆ ನಾನೀಗ ಹಲಸಿನ ಗುಜ್ಜಿಗೆನ ಕುಯ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ. ಯಾಕೆಂತಂದರೆ ಸಂಕ್ರಾಂತಿ ಒಳಗೆ ನಮ್ಮಲ್ಲೆಲ್ಲ ಹಲಸಿನ ಗುಜ್ಜಿಯನ್ನು ತಿನ್ನುವಂಥ ಕ್ರಮ ಇದೆ ನೋಡಿ. ಎಂತಕ್ಕೆ ಸ್ಟಾಪ್ ಮಾಡಿದೆ ಅಂತಂದರೆ ಗೈಸ್, ಮೊಬೈಲಲ್ಲಿ ಸ್ಟೋರೇಜ್ ಫುಲ್ ಆಗಿಬಿಟ್ಟಿದೆ, ಹಾಗಾಗಿ ಅಲರ್ಟ್ ತೋರಿಸ್ತಾ ಇತ್ತು. ಅದನ್ನು ಡಿಕ್ಲೈನ್ ಮಾಡಿ ಮತ್ತೆ ಬಂದು ವೀಡಿಯೋವನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಲಸಿನ ಗುಜ್ಜಿಯನ್ನು ತಿನ್ನುವಂಥ ಕ್ರಮ ಸಂಕ್ರಾಂತಿ ಒಳಗೆ ನಮ್ಮದು. ಇವತ್ತು ಹನ್ನೆರಡಲ್ಲ, ನಾಳೆ ನಾಡ್ದು ಎರಡು ದಿನ ಇದೆ. ಸಂಕ್ರಾಂತಿ ಒಳಗೆ ಹದಿನಾಲ್ಕರ ಒಳಗೆ ತಿನ್ನಬೇಕು ನಮ್ಮಲ್ಲೆಲ್ಲ. ಯಾಕೆಂತಂದರೆ ಬೆಕ್ಕಿನ ಎಂಜಲೆಲ್ಲ ತಿಂದ್ರೇನು ಹಲಸಿನ ಗುಜ್ಜಿನ ಸಂಕ್ರಾಂತಿಯ ಒಳಗೆ ತಿಂದರೆ ಪರಿಹಾರ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮನೇಲಿ ನಾವು ಹಲಸಿನ ಗುಜ್ಜಿಗೆನ ಇವತ್ತು ಮಾಡುವ ಅಂತ ನಾನು ನಮ್ಮ ಹಿರಿ ದೊಡ್ಡಪ್ಪನ ಮನೆಗೆ ಮರ ಇದೆ ಅವ್ರದ್ದು ಅಲ್ಲಿ, ಮತ್ತು ಈಗ ಬೇಗ ಹಲಸಿನ ಗುಜ್ಜೆ ಎಲ್ಲನೂ ಆಗಿದೆಯಲ್ಲ, ಅದಕ್ಕೆ ತಗೊಂಡು ಹೋಗುವ ಅಂತ ಬಂದೆ. ಈಗ ಕೇಳಿಬಿಟ್ಟು ಒಂದು ಹಲಸಿನ ಗುಜ್ಜೆನ ಕುಯ್ಕೊಂಡು ಹೋಗುವ ನಾವು. ಸೊ ಗೈಸ್ ನೋಡಿ, ಇದೇ ನಮ್ಮದು ದೊಡ್ಡಪ್ಪನ ಮನೆಯದು ಹಲಸಿನ ಮರ. ಇದಕ್ಕೆ ಎಷ್ಟು ವರ್ಷ ಆಯಿತು ಗೊತ್ತಾ? ತುಂಬ ಅಂದರೆ ತುಂಬ ಹಳೇ ಕಾಲದಿಂದನೂ ಇದೆ ಈ ಮರ. ಮತ್ತು ಪ್ರತಿ ವರ್ಷವೂ ಕೂಡ ತುಂಬ ಕಾಯಿಗಳೆಲ್ಲ ಬರ್ತದೆ. ಈ ವರ್ಷವೂ ಅಷ್ಟೇ ಕಾಯಿ ಬಂದಿದೆ. ಅದ್ರ ಹತ್ತಿರದಿಂದ ಕಾಣಿಸ್ತಿದೆಯಾ ನೋಡಿ, ಈ ಥರ ಸಣ್ಣ ಸಣ್ಣ ಗುಜ್ಜೆ ಆಗಿದೆ. ಇದನ್ನು ನಾವೀಗ ಕೊಯ್ಕ ಕೊಕ್ಕೆ ತಕ ಬಂದಿದ್ದೇನೆ ನೋಡಿ. ಇದರಿಂದ ಒಂದು ಕುಯ್ಕೊಂಡು ಹೋಗುವ. ಓಕೆ ಫ್ರೆಂಡ್ಸ್ ನೋಡಿ, ಎರಡು ಹಲಸಿನ ಗುಜ್ಜೆಯನ್ನು ಕೊಯ್ದಿದ್ದೀನಿ. ಮತ್ತು ನೋಡಿ ಎಲ್ಲ ಮಾತ್ರ ಬರೋದಕ್ಕೆ ಶುರುನಾ, ಎಲ್ಲ ಸಣ್ಣ ಸಣ್ಣದು ಗುಜ್ಜೆ ಎಲ್ಲ ಇಲ್ಲೆಲ್ಲ ಇದೆ ನೋಡಿ. ಮಾತ್ರ ಎಲ್ಲ ಹಲಸಿನ ಗುಜ್ಜೆ ಬರೋದಕ್ಕೆ ಶುರು. ಈಗಲೇ ತಿನ್ನಬೇಕು ಅಂತಂದರೆ ಕಷ್ಟ. ಮತ್ತು ಎಲ್ಲೆಲ್ಲ ನೋಡಿ ಇದೆಲ್ಲ ಹಾಳಾಗಿದೆ. ಅಂದರೆ ಕೆಲವೊಬ್ಬರೆಲ್ಲ ತಗೊಂಡು ಹೋಗೋದಕ್ಕೆ ಬಂದವರೆಲ್ಲ ಈ ಥರ ಹಾಳೆಲ್ಲ ಮಾಡಾಕಿದ್ದಾರೆ ನೋಡಿ. ಇದು ಎಳೆಕಾಯಿ ನೋಡಿ, ಈ ಥರ ಬರೋದು ಹಲಸಿನಕಾಯಿ. ಗೈಸ್ ಇದು ದೊಡ್ಡ ಮರ, ಮತ್ತು ಎಷ್ಟು ಎತ್ತರ ಮರ ಇದು. ಹಾಗೆ ಸುಮಾರಷ್ಟಿದೆ. ನಾನು ಎರಡನ್ನು ತಗೊಂಡಿದ್ದೀನಿ ನೋಡಿ. ಓಕೆ ಗೈಸ್ ನೋಡಿ, ಎರಡು ಹಲಸಿನ ಗುಜ್ಜಿಯನ್ನು ಕುಯ್ದೆ ನಾನು. ಹಾಗೆ ಇದರ ತಗೊಂಡು ಹೋಗಿ ನೋಡಬೇಕು. ನಿನ್ನೆದು ಬೆರಕೆ ಸಾರು ಇದೆಯಲ್ಲ, ಹಾಗಾಗಿ ಇವತ್ತು ಒಂದು ಪಲ್ಯ ಏನಾರು ಮಾಡ್ಕೊಂಡು ಊಟ ಮಾಡ್ಬೋದು ಅಂತ ಮತ್ತೆ ಟ್ರೈಪೋಡ್ ತಂದಿದ್ದೀನಿ. ಕೊಕ್ಕೆ, ಇದು ಮೊಬೈಲ್ ಎಲ್ಲ ನೋಡ್ಕೊಂಡು ಹೋಗ್ಬೇಕು ನೋಡಿ, ಬ್ಯಾಲೆನ್ಸ್ ಎಲ್ಲ ತಪ್ಪೋಗ್ತಾ ಇದೆ. ಹಾಗೆ ನೋಡಿದ್ರೆ ಗೈಸ್ ಚೆನ್ನಾಗಿದೆ ಅಲ್ವಾ ಹಲಸಿನ ಗುಜ್ಜಿ ನೋಡಿ.
ಮಳೆ ಬಂದು ಇಲ್ಲೆಲ್ಲ ಹೇಸಿಗೆ ಆಗಿಬಿಟ್ಟಿದೆ, ಒದ್ದೆ ಹಾಗೆ ಹಂಸ ಎಲ್ಲ ಬಂದು. ಹಾಗೆ ಇವತ್ತೆಲ್ಲನೂ ಸಗಣಿ ಎಲ್ಲನೂ ಗುಡಿಸು ಅಷ್ಟು ಚೆಂದ ಮಾಡಿ ಇಟ್ಟಿದ್ದೀವಿ ನೋಡಿ. ಒಲೆ ಎಲ್ಲನೂ ಎರಡು ಒಲೆ ಇದೆ ಇಲ್ಲೇ. ಇಲ್ಲಿ ಕುಚ್ಚಲಕ್ಕಿ ಆಗ್ತಾಯಿದೆ, ಮತ್ತು ಇಲ್ಲಿ ಈಗ ಹಲಸಿನ ಗುಜ್ಜಿ ಸುಕ್ಕ ಮಾಡೋದಕ್ಕೆ ಇಡಬೇಕು. ಹಾಗೆ ನೋಡಿ ಎಲ್ಲನೂ ಎಷ್ಟು ಚೆಂದ ಮಾಡಿದ್ದೀವಿ ಇವತ್ತು ಸಗಣಿಯನ್ನು ಗುಡಿಸಿ. ಈಗ ಹಲಸಿನ ಗುಜ್ಜಿಯಿಂದ ನಾವು ಸುಕ್ಕ ಮಾಡುವ ವೇಳೆ ಈಗ ಕೊಚ್ಚೋದಕ್ಕೆ ಬಂದಿದ್ದೀನಿ ನೋಡಿ. ಅಲ್ಲಿ ನೀರು ಇಟ್ಕೊಂಡಿದ್ದೀನಿ, ಕೈಗೆ ಎಣ್ಣೆ ಅಥವಾ ನೀರು ಎರಡನ್ನು ಕೂಡ ಯಾವುದಾದ್ರೂ ಒಂದು ಹಚ್ಕೋಬೇಕು, ಸೊನೆ ಇರ್ತದೆ ನೋಡಿ. ಅದಕ್ಕೆ ಹೇಗೆ ಸುಕ್ಕ ಮಾಡೋದು ಅಂತ ನೋಡೋಣ. ನಾನೀಗ ಫಸ್ಟ್ ಇದನ್ನು ಕೊಚ್ಕೋಬೇಕು ನೋಡಿ, ಹೇಗೆ ಕೊಚ್ಚೋದು ಅಂತ ನೋಡುವ ಈಗ. ಆಮೇಲೆ ಇದಕ್ಕೆ ಹೇಗೆ ಸುಕ್ಕ ಮಾಡೋದು ಮತ್ತು ಮಸಾಲ ಅರಿಯೋದಕ್ಕೆಲ್ಲ ಏನೇನು ಹಾಕಬೇಕು ಅಂತ ನೋಡ್ತಾ ಹೋಗುವ. ಹಲಸಿನ ಗುಜ್ಜಿ ಸುಕ್ಕ ಮಾಡೋಕೆ ಮಸಾಲೆ ಏನೇನು ಬೇಕು ಅಂತಂದರೆ ನೋಡಿ, ಇಷ್ಟು ಮೆಣಸು, ಜಾಸ್ತಿ ಬೇಡ. ಹಾಗೆ ಎರಡು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಬಡಸೊಪ್ಪು ತಗೊಂಡಿದ್ದೀನಿ. ಮತ್ತು ಇದಿಷ್ಟು ಒಣಮೆಣಸು, ಒಣಮೆಣಸು ಎಲ್ಲನೂ ಹುರಿದು ತಗೊಂಡಿದ್ದೀನಿ. ಹಾಗೆ ಅರ್ಧ ಕಾಯಿ. ಇದನ್ನು ನಾವು ಜಾಸ್ತಿಗೆ ನುಣ್ಣಗೆ ಹರ್ಕೋಬೇಕಾಗಿಲ್ಲ, ಸ್ವಲ್ಪ ತರಿ ತರಿಯಾಗಿ ಹರ್ಕೊಂಡ್ರೆ ಆಯಿತು. ಅರ್ಧ ಅರ್ಧ ಅಂತ ತೋರಿಸ್ತೀನಿ, ಅಂದರೆ ಐಡಿಯಾ ಸಿಗುತ್ತೆ ನೋಡಿ ಈ ಥರ ಮಸಾಲೆ ಮಾಡೋದು ಅಂತ. ಹಾಗೆ ನೋಡಿ, ನಂದೀಗ ಮಸಾಲೆ ಎಲ್ಲ ಅರ್ದಿಟ್ಟು ಬಂದಾಯಿತು. ಹಾಗೆ ಅನ್ನ ಕೂಡ ಬೆಂದು ಅನ್ನವನ್ನು ಬಗ್ಸಿಟ್ಟಿದ್ದೀನಿ. ಈಗ ಹಲಸಿನಕಾಯಿ ಎಲ್ಲನೂ ತೊಳೆದು ಮತ್ತು ಅದಕ್ಕೆ ಸ್ವಲ್ಪ ಬೇಯಿಸಿ, ಎಷ್ಟು ಬೇಕು ನೋಡಿ ಬೇಯೋದಕ್ಕೆ ಅಷ್ಟು ನೀರು ಹಾಕಿ ಬೇಯಿಸೋದಕ್ಕೆ ಇಟ್ಟಿದೆ. ಈಗ ಇದು ಬೆಂದಾದಮೇಲೆ ಏನು ಮಾಡೋದು ಅಂತ ನೋಡೋದು. ಸುಮಾರು ಹೊತ್ತು ಬೇಕು, ಒಂದು ಜಾಸ್ತಿ ಏನು ಬೇಡ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕು ಇದು ಬೇಯೋದಕ್ಕೆ. ಹಾಗೆ ನಿಧಾನ ಬೇಯಲಿ ಇದು. ಈಗ ನಾನು ಬೇಯಿಸೋದಕ್ಕೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ಹಾಕಿ ಹದದಲ್ಲಿ ಬೇಯಿಸಿದ್ದೀನಿ. ಈಗ ಇದು ಬೆಂದಿದೆ, ನೀವು ನೋಡ್ಬೋದು ಕಲರು ಚೇಂಜ್ ಆಗಿದೆ. ಹಾಗೆ ನೋಡಿ ಈ ಥರ ಅಕ್ಕತಿದೆ ಇದು, ನೋಡಿ ಈ ಥರ ಅಕ್ಕತಿದೆ. ಹಾಗೆ ಬೆಂದಿದೆಯಲ್ಲ, ಸ್ವಲ್ಪ ನೀರಿದೆ. ಈಗ ಮಸಾಲೆ ಬೇಯೋದಕ್ಕೆಲ್ಲ ಬೇಕು ನೋಡಿ, ಮತ್ತು ಬೇಯಿಸೋದು ಬೇಡ. ಮಸಾಲೆ ನೋಡಿ ಕಾಯನ್ನು ಎಷ್ಟು ತುರಿ ತುರಿ ಮಾಡಿ ತಗೊಂಡಿದ್ದೀನಿ. ಹಾಗೆ ಮೆಣಸು ಈ ಥರ ತರಿ ತರಿಯಾಗಿದೆ. ಹಾಗೆ ಒಂದು ಟೊಮೆಟೊ ಹಾಕಿದ್ದೀನಿ, ಎರಡು ಈರುಳ್ಳಿ ಮತ್ತು ಸ್ವಲ್ಪ ಹಳದಿ ಹಿಟ್ಟು. ಈಗ ಇದೆಲ್ಲನೂ ಒಟ್ಟಿಗೆ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ ಇದನ್ನು ಬೆರಕೆ ಸಾರೆಲ್ಲ ಮಾಡಿದ್ರು ಚೆಂದ ಆಯ್ತದೆ. ನಮ್ಮಲ್ಲಿ ಇವತ್ತು ಹೇಗೂ ಬೆರಕೆ ಸಾರು ಇದೆ ನೋಡಿ, ಅದಕ್ಕೆ ನಾನು ಈ ಥರ ಸಿಂಪಲ್ಲಾಗಿ ಸುಕ್ಕ ಮಾಡ್ತಾಯಿದ್ದೆ. ಇದು ಸ್ವಲ್ಪ ಕಲ್ ತೊಳೆದ ನೀರು ಹಾಕಿದೆ. ಈಗ ಮಸಾಲೆ ಎಲ್ಲ ಹಾಕಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕುವ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಲ್ವಾ. ಇದೆಲ್ಲನೂ ಹಾಕಿ ತಿರ್ಸೋದು. ಇದನ್ನು ನಾನು ಸಿಂಪಲ್ಲಾಗಿ ಹಳ್ಳಿ ಸ್ಟೈಲಲ್ಲಿ ಮಾಡೋ ಥರ ಸುಕ್ಕ ಮಾಡಿದೆ. ಹಾಗೆ ಇನ್ನೂ ಬೇರೆ ಬೇರೆ ಸ್ಟೈಲಲ್ಲೆಲ್ಲ ಸುಕ್ಕ ಮಾಡ್ಬೋದು. ಮತ್ತು ಇದಕ್ಕೆ ಯಾವುದೇ ರೀತಿಗೆ ಮಸಾಲ ಪೌಡ್ರನ್ನೆಲ್ಲ ಬಳಸಿ ಮಾಡಿದ್ರೆ ರುಚಿ ಬರೋದಿಲ್ಲ. ನ್ಯಾಚುರಲ್ ಆಗಿರುವಂಥ ರುಚಿ ಬೇಕು ಅಂತಂದರೆ ಇದೇ ಥರ ಮಾಡಬೇಕು ಸಿಂಪಲ್ಲಾಗಿ. ಇನ್ನು ಸ್ವಲ್ಪ ಬೆಳೆದಿರುವಂಥ ಕಾಯಿ ಆದರೆ ಗಸಿ ಗಸಿಯಾಗಿ ಬರ್ತಿತ್ತು, ಅಂದರೆ ಎಳೆ ಎಳೆ ಥರ ಸುಕ್ಕ ಆಯ್ತಿತ್ತು. ಇದು ಆ ಥರ ಆಗೋದಿಲ್ಲ, ಅಂದರೆ ತೀರಾ ಎಳೆದಲ್ಲ, ಹಾಗಾಗಿ ಈ ಥರ ಗಟ್ಟಿನೇ ಇರ್ತದೆ. ತಿನ್ನುವಾಗ ಕಚ್ಚ ಕಚ್ಚ ಅಂತದೆ ಇದು, ಹಾಗೆ ಭಾರಿ ರುಚಿ ಆಯ್ತದೆ ಮಾತ್ರ. ಬೇಕಿದ್ದರೆ ಈ ಸಮಯದಲ್ಲಿ ಸ್ವಲ್ಪ ಸಕ್ಕರೆ ಕೂಡ ಸೇರಿಸ್ಕೋಬೋದು, ಸಿಹಿ ಸಿಹಿ ಆಗಿರಬೇಕು ಅಂತಂದರೆ. ಹಾಗೆ ಹುಳಿಗೆ ಸಹ ಟೊಮೆಟೊ ಹಾಕಿದೆ ನಾನು. ಮತ್ತು ಹುಣಸೆ ಹಣ್ಣೆಲ್ಲ ಹಾಕುವಂಥ ಅವಶ್ಯಕತೆ ಏನಿಲ್ಲ, ಇದಿಷ್ಟೇ ಸಾಕಾಯ್ತದೆ. ಈಗ ಇದು ನಿಧಾನ ಫುಲ್ಲು ಡ್ರೈ ಆಗಬೇಕು, ಹುಡಿ ಹುಡಿ. ಈಗ ಸ್ವಲ್ಪ ಮುಚ್ಚಿ ಬೇಯಿಸುವ. ಸುಕ್ಕ ನೋಡಿ ಸುಮಾರಷ್ಟು ತಯಾರಾಯಿತು. ಹಾಗೆ ಇದಕ್ಕೆ ಲಾಸ್ಟಲ್ಲಿ ನಾನು ಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ಈ ಥರ ಸುಕ್ಕ ಮಾಡ್ತಾಯಿದ್ರೆ ಗೈಸ್ ಪರಿಮಳ ಇದೆಯಲ್ಲ, ಮನೆ ತುಂಬ ಹರಡುತ್ತೆ ನೋಡಿ. ಮತ್ತು ಅಷ್ಟು ಚಂದವಾದ ಪರಿಮಳ, ಎಷ್ಟು ಬೇಗ ಈ ಸುಕ್ಕ ಹಾಕೊಂಡು ಊಟ ಮಾಡಲೇನೋ ಅನ್ನಿಸ್ತಾ ಇರುತ್ತೆ, ಆ ಥರ ಪರಿಮಳ ಮೂಗಿಗೆ ಬರ್ತಾ ಇರ್ತದೆ. ಹಾಗೆ ನೋಡಿ ಎಷ್ಟು ತಯಾರಾಯಿತು. ಇನ್ನೊಂದು ಸ್ವಲ್ಪ ನೀರಿನ ಅಂಶ ಇದೆ, ಅದಷ್ಟು ಒಣಗಿದ ಮೇಲೆ ಹುಡಿ ಹುಡಿ ಸುಕ್ಕ ತಯಾರಾಯ್ತದೆ ನೋಡಿ. ಕಲರೆಲ್ಲ ಸೂಪರಾಗಿ ಬಂದಿದೆ ಅಲ್ವಾ. ಸುಕ್ಕದ ಪರಿಮಳನೂ ಅಷ್ಟೇ ಗಮ್ ಅಂತ ಇದೆ. ಹಾಗೆ ಇನ್ನು ರುಚಿ ಮಾತ್ರ ನೋಡಬೇಕು ಹೆಂಗೆ ಬಂದಿರುತ್ತೆ ಹೇಳಿ.
ಹಲಸಿನ ಗುಜ್ಜಿ ಸುಕ್ಕ ತಯಾರಾಯಿತು. ಯಾಕೆಂತಂದರೆ ನನಗೆ ಬೇರೆ ಕೆಲಸ ಇತ್ತು ನೋಡಿ, ಅದಕ್ಕೆ ಸೌದೆ ಎಲ್ಲ ತೆಗೆದು ಹಾಗೆ ಕೆಂಡದಲ್ಲಿ ಒಣಗೋದಕ್ಕೆ ಇಟ್ಬಿಟ್ಟಿನ. ಹಾಗಾಗಿ ನೋಡಿ ಕೆಂಡದಲ್ಲೇ ಚೆಂದಾಗಿ ಹುಡಿ ಹುಡಿ ಸುಕ್ಕ ತಯಾರಾಗಿದೆ. ಈಗ ನಮಗೆ ಊಟಕ್ಕೆ ಹಲಸಿನ ಗುಜ್ಜಿ ಸುಕ್ಕ ಸಿದ್ಧ. ಸೂಪರಾಗಿ ಬಂದಿದೆ ಅಲ್ವಾ ಗೈಸ್? ನೋಡಿ ಎಷ್ಟು ಉದುದ್ರಾಗಿ ಕಲರಾಗಿರ್ಬೋದು, ಸುಕ್ಕ ಎಲ್ಲನೂ ಅಷ್ಟು ಸೂಪರಾಗಿ ಬಂದಿದೆ ನೋಡಿ. ನೋಡಿ ಓ ಸುಕ್ಕ ತಯಾರಾಯಿತು. ಈಗ ಇಳಿಸಿಡ್ತಾ ಇದ್ದೇನೆ. ಡನ್ ಗೈಸ್, ಸೂಪರಾಗಿದೆ. ಓಕೆ ಫ್ರೆಂಡ್ಸ್, ನಮ್ಮದು ಸಂಕ್ರಾಂತಿ ಒಳಗೆ ಹಲಸಿನ ಗುಜ್ಜಿಯನ್ನು ತಿನ್ನುವಂಥ ಕ್ರಮವನ್ನು ತೀರಿಸಿದ್ದಾಯಿತು. ನಮ್ಮ ಕಡೆಲ್ಲ ಹೇಳ್ತಾರೆ ಸಂಕ್ರಾಂತಿ ಒಳಗೆ ಹಲಸಿನ ಗುಜ್ಜಿಯನ್ನು ತಿಂದರೆ ಬೆಕ್ಕಿನ ಎಂಜಲು ತಿಂದರೂ ಪರಿಹಾರ ಆಗ್ತದೆ ಅಂತ. ಹಾಗೆ ಪ್ರತಿಯೊಂದು ಕಡೆ ಬೇರೆ ಬೇರೆ ರೀತಿಯಾದಂಥ ಕ್ರಮ ಎಲ್ಲ ಇರುತ್ತೆ ನೋಡಿ. ಹಾಗೆ ನಿಮ್ಮ ಕಡೆ ಯಾವ ರೀತಿ ಕ್ರಮ ಇದೆ ಅಂತ ನನಗೂ ಕೂಡ ತಿಳಿಸಿ, ನಮ್ಮ ಕಡೆ ಈ ಥರ ಕ್ರಮ ಇದೆ ಅಂತ ನಿಮ್ಗೆ ಕೂಡ ತಿಳಿಸಿದ್ದೀನಿ. ಹಾಗೆ ಗಮ್ಮತ್ತಾಗಿ ಈಗ ಹಲಸಿನ ಗುಜ್ಜಿ ಸುಕ್ಕ ಮತ್ತು ಬೆರಕೆ ಸಾರಲ್ಲಿ ಊಟ ಮಾಡಿದ್ದಾಯಿತು. ಹಾಗೆ ಮಧ್ಯಾಹ್ನ ಕೂಡ ವ್ಲೋಗನ್ನು ಕಂಟಿನ್ಯೂ ಮಾಡ್ತೀನಿ, ಆದರೆ ವ್ಲೋಗ್ ತುಂಬ ಲೆಂತ್ ಆಗಿಬಿಡುತ್ತೆ ಅಂತ. ಮತ್ತು ನನಗೆ ಎರಡು ಮೂರು ವ್ಲೋಗ್ ಕವರ್ ಮಾಡೋದಿದೆ ನೋಡಿ, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ ಗೈಸ್. ಹಾಗೆ ಈ ವ್ಲೋಗ್ ಇಷ್ಟವಾಗ್ತಿದ್ರೆ please like, share, comment and subscribe ಮಾಡಿ. ಫಟಾಫಟ್ ಅಂತ ಅಲ್ಲಿರುವಂಥ ಬೆಲ್ ಬಟನ್ನ ಒತ್ತಿ. ಹಾಗೆ ಪ್ರತಿದಿನ ಬರುವಂಥ ಮಿಸ್ ಪ್ರತಿದಿನ ಬರುವಂಥ ವ್ಲೋಗನ್ನು ಮಿಸ್ ಮಾಡ್ದೇ ನೋಡಿ. ಇನ್ನು ಮತ್ತೆ ಬೇರೆ ವ್ಲೋಗಲ್ಲಿ ಸಿಗಬೇಕಲ್ಲ, ಅಲ್ಲಿವರೆಗೂ take care, bye bye, see you friends.